ಮೇಯಲು ಬಿಟ್ಟಿದ್ದ ಗೋವನ್ನ ಕದ್ದು ಮಾರಾಟ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರ ಮೇಲೆ ವಿರಾಜಪೇಟೆ ನಗರ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ದಾಖಲಿಸಲಾಗಿದೆ. ವಿರಾಜಪೇಟೆ ಆರ್ಜಿ ಗ್ರಾಮ ಪಂಚಾಯಿತಿಯ ಸದಸ್ಯ ಉಪೇಂದ್ರ ಎಂಬುವರು ಅದೇ ಗ್ರಾಮದ ವಿಠಲ ಎಂಬುವರ ಗೋವನ್ನ ಕದ್ದು 7,000 ರೂಪಾಯಿಗೆ ಗುಂಡಿಕೆರೆಗೆ ಮಾರಾಟ ಮಾಡಿರುವುದಾಗಿ ದೂರು ನೀಡಲಾಗಿದೆ. ಪೊಲೀಸರು ಆರೋಪಿ ಉಪೇಂದ್ರನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ನನ್ನ ಹೆಸರು BS Vittala. ಸಮಸ್ಯೆ ನಮ್ಮದು ಒಂದು ಹೋರಿಕರು ಕಾಣದೇ ಆಗಿದೆ. ಅದು ನಾವು ಅಲ್ಲಿ ಹುಡುಕಾಡಿದಾಗ ಆರ್ಜಿ ಬೇಟೋಳಿ ಹುಡುಕಾಡಿದಾಗ ಅಲ್ಲಿ ಗುಂಡಿಕೆರೆಯಲ್ಲಿ ಕಟ್ಟಿ ಹಾಕಿದ್ದು ನೋಡಿದ್ದೆವು. ಹಾಗೆ ವಿಚಾರಿಸುವಾಗ ಇವರು ಉಪೇಂದ್ರ ಅವರು ಕದ್ದು ಮಾರಿದ್ದು ಅಂತ ಹೇಳಿದರು.
ಅವರೊಡನೆ ವಿಚಾರಿಸುವಾಗ
ಮತ್ತು ಇವ್ರನ್ನ ಕರ್ಕೊಂಬಂದು ನೋಡಿ ಇಲ್ಲಿ ಕಂಪ್ಲೇಂಟ್ ಕೊಟ್ಟು ನಾವು ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀವಿ.
ಅದು ಮತ್ತು ಮುಂದಿನ ಕ್ರಮ ಅವರು ಕೈಗೊಳ್ತಾರೆ. ಈ ಥರ ಮಾರುವ ಇದಕ್ಕೆ ಮೊದಲು ಸುಮಾರು ಕರುಗಳು ಕಾಣದಾಗಿದೆ, ದನ ಕರುಗಳನ್ನು.
ಅದೇ ಅದರ ಬಗ್ಗೆಯೂ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು.